ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಹೃಷಿಕೇಶ್. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ವಿ ಕೆ ಡಿಜಿಟಲ್ ನ್ಯೂಸಲ್ಲಿ ತುಂಬ ವಿಭಿನ್ನವಾಗಿರುವಂತಹ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದೀವಿ. ಅದೇ ರೀತಿ ಇವತ್ತು ಮತ್ತೊಂದು ಪ್ರಯತ್ನ, ನಾವು ಸಾಧಕರನ್ನ ಸಾಧಕಿಯರನ್ನ ನಮ್ಮ ಒಂದು ಚಾನೆಲ್ ಮುಖಾಂತರ ಪರಿಚಯಿಸಬೇಕು ನಿಮಗೆಲ್ಲ ಅಂತ ಪ್ರಯತ್ನ ಪಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಸ್ಟುಡಿಯೋಗೆ ಶ್ರೀಮತಿ ಗೀತಾ ಚಂದ್ರಶೇಖರ್ ಅವರು ಬಂದಿದ್ದಾರೆ. ಬನ್ನಿ, ಅವರನ್ನು ಸ್ವಾಗತಿಸೋಣ ಮತ್ತು ಅವರ ಒಂದು ಏನು ಸಾಧನೆಯ ಹಾದಿ ಇದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಶ್ರೀಮತಿ ಗೀತಾ ಚಂದ್ರಶೇಖರ್ ಅವರಿಗೆ ವಿ ಕೆ ಡಿಜಿಟಲ್ ನ್ಯೂಸ್ ಚಾನೆಲ್ನ ಸ್ಟುಡಿಯೋಗೆ ಸ್ವಾಗತ.
ನಮಸ್ಕಾರ ಮೇಡಮ್.
ಮೇಡಮ್ ಬಗ್ಗೆ ಹೇಳಬೇಕಂದ್ರೆ ನೋಡಿ, ನಾನು ಎಷ್ಟು ಹೇಳಿದ್ರು ಕಡಿಮೆನೆ. ಮಲ್ಲೇಶ್ವರಂನಲ್ಲಿ ಇರೋರಿಗೆಲ್ಲ ಶ್ರೀಮತಿ ಗೀತಾ ಚಂದ್ರಶೇಖರ್ ಅಂದರೆ ಭಾಳನೇ ಫೇಮಸ್. ಅಂದರೆ ಅವ್ರ ಬಗ್ಗೆ ಗೊತ್ತಿಲ್ಲದಲ್ಲೇ ಇರೋರು ಹೆಚ್ಚು ಕಡಿಮೆ ಇಲ್ವೇ ಇಲ್ಲ. ಅವರು ಸಾಕಷ್ಟು ಆರ್ಗನೈಸೇಷನ್ಗಳಲ್ಲಿ ವಾಲಂಟಿಯರ್ ಆಗಿದ್ದಾರೆ, ಸಾಕಷ್ಟು ಆರ್ಗನೈಸೇಷನ್ಗಳಲ್ಲಿ ಸೆಕ್ರೆಟರಿ ಆಗಿದ್ದಾರೆ, ಚಟುವಟಿಕೆಯಿಂದ ಇದ್ದಾರೆ, ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅವ್ರದ್ದೇ ಓನಾಗಿ ಸಾಕಷ್ಟು ಆ್ಯಕ್ಟಿವಿಟೀಸ್ನ ಮಾಡ್ತಾ ಇದ್ದಾರೆ, ವರ್ಕ್ ಮಾಡ್ತಾರೆ, ತುಂಬ ಜನಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಇವೆಲ್ಲದೂ ಅವರ ಒಂದು ಜೀವನದಲ್ಲಿ ಇರುವಂತಹ ಗುಣವೈಶಿಷ್ಟ್ಯಗಳು ಅಂತ ಹೇಳ್ಬೋದು. ಬನ್ನಿ, ಈಗ ಅವರ ಇಂಟರ್ವ್ಯೂನ ತಗೊಳ್ಳೋಣ, ಅವರ ಸಾಧನೆಯ ಹಾದಿ ಹೇಗಿದೆ ಅಂತ ಅವ್ರ ಬಾಯಿಂದನೇ ಕೇಳಿ ತಿಳಿದುಕೊಳ್ಳೋಣ. ಮೇಡಮ್, ನೀವು ನಾವು ಯಾವತ್ತೂ ನಂಗೆ ಗೊತ್ತಿರಲಿಲ್ಲ ನೀವು ಕರ್ನಾಟಕದವರೇ, ನಂಜನಗೂಡು ಕಡೆಯವರೇ ಅಂತ. ನೀವು ಹೇಳಿದ್ರಿ ಯಾವತ್ತೊಂದಿನ ಮಾತಿನ ಮಧ್ಯದಲ್ಲಿ ನಿಮ್ಮ ತಂದೆ ತಾಯಿ ನಂಜನಗೂಡಿನವರು, ನೀವು ಅಲ್ಲಿಯವರು, but born and brought up in Bangalore ಅಂತ ಹೇಳಿದ್ರೆ. ಸೊ ನೀವು ನಿಮ್ಮ ಒಂದು ಏನು ತಂದೆ ತಾಯಿ, ನಿಮ್ಮ ಹುಟ್ಟೂರು, ನಿಮ್ಮ ಮಾತೃಭಾಷೆ, ನಿಮ್ಮ ಒಂದು ಎಜುಕೇಷನ್ನು ಮತ್ತು ನಿಮ್ಮ ಕಾಲದಲ್ಲಿ ನೀವು ಏನೇನು ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ರಿ ನಮ್ಮ ವೀಕ್ಷಕರಿಗೆ ಒಂಚೂರು ಹೇಳಿ.
ನಮಸ್ಕಾರ ವೀಕ್ಷಕರೇ, ನಾನು ಶ್ರೀಮತಿ ಗೀತಾ ಚಂದ್ರಶೇಖರ್. ನಮ್ಮ ತಂದೆಯವರು ಶ್ರೀ ಎಂ ಎಸ್ ಲಕ್ಷ್ಮೀನಾರಾಯಣ ಮೂರ್ತಿ ಅಂತ, ತಾಯಿ ನಾಗರತ್ನ ಅಂತ. ಅಪ್ಪ ಊರು ನಂಜನಗೂಡು. ಆದರೆ ನಾವು ಹುಟ್ಟಿ ಬೆಳೆದಿದ್ದು ಎಲ್ಲ ಬೆಂಗಳೂರೇ. ನನ್ನ ಜೊತೇಲಿ ಹುಟ್ಟಿದವರು ನನ್ನ ತಂಗಿ, ನನ್ನ ತಮ್ಮ. ಸೊ ನಾವು ಮೂರು ಜನ ಬೆಂಗಳೂರಲ್ಲೇ ಓದಿ ಬೆಳೆದು ಸೆಟ್ಲಾಗಿರೋದು. ಸೊ ಹೀಗಾಗಿ ನಮ್ಮ ಸಂಸಾರ ಚೊಕ್ಕ ಸಂಸಾರ.
ಓಕೆ, ನನಗೆ ಗೊತ್ತಿರೋಂಗೆ ಗೀತಾ ಮೇಡಮ್ ಅವ್ರ ಮಾತೃಭಾಷೆ ತೆಲುಗು ಅಂತ ಕಾಣುತ್ತೆ.
ಹೌದು, ನನ್ನ ಮಾತೃಭಾಷೆ ತೆಲುಗು. ಬಟ್ ಯೂಶ್ವಲಿ ತೆಲುಗುಗಿನ್ನ ಕನ್ನಡನೇ ಜಾಸ್ತಿ ಮಾತಾಡ್ತೀವಿ ನಾವು.
ತುಂಬ ಸಂತೋಷ ಮೇಡಮ್. ನೋಡಿ, ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇರೋ ಈ ಮಂತಲ್ಲಿ ನಮಗೆ ಬೇರೆ ಮಾತೃಭಾಷೆ ಇದ್ರೂ ಕನ್ನಡಿಗರಾಗೇ ಇರುವಂಥ ಒಂದು ವ್ಯಕ್ತಿಯನ್ನ ನಾನು interview ಮಾಡ್ತಾ ಇದ್ದೀನಿ ಅಂದರೆ ಇದೊಂದು ಸ್ಪೆಷಲ್ ಎಪಿಸೋಡು ನಮ್ಮ ನವೆಂಬರ್ ಎಪಿಸೋಡ್.
ಖಂಡಿತ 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 ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳೋಕೆ ಇಷ್ಟಪಡ್ತೀನಿ ಮೇಡಮ್.
ತುಂಬ ಸಂತೋಷ ಆಯಿತು ಮೇಡಮ್. ಈಗ ನಿಮ್ಮ ಕ್ವಾಲಿಫಿಕೇಶನ್ ಏನು, ಎಲ್ಲಿ ಓದಿದ್ರಿ ಬೆಂಗಳೂರಿನಲ್ಲಿ? ಅವಾಗೇನಾದರೂ ನೀವು ಈ ಥರ ಆ್ಯಕ್ಟಿವಿಟೀಸಲ್ಲಿ, ಯಾಕೆಂದರೆ ನನಗೆ ಗೊತ್ತಿರೋಂಗೆ ನೀವು ಒಬ್ಬ ಸೋಷಿಯಲ್ ವಾಲಂಟಿಯರ್, ಸೋಷಿಯಲ್ ವರ್ಕರ್ ಅಂತ ಹೇಳ್ಬೋದು. ಸೊ ನಿಮ್ಮ ವಿದ್ಯಾರ್ಥಿ ದಶೆಯಿಂದ ಯಾವ ರೀತಿ ನಿಮ್ಮ ಈ ಚಟುವಟಿಕೆಗಳಿದ್ವು?
ಮೇಡಮ್, ನಾನು ಓದಿದ್ದು ಇಲ್ಲೇ ಮಲ್ಲೇಶ್ವರಂ ವಯಲಿ ಸದಾನಂದ್ ಸಾರಿ ಸದಾಶಿವನಗರಲ್ಲಿ ಸ್ಟೆಲ್ಲಾ ಮೇರಿ ಸ್ಕೂಲಲ್ಲಿ, ಕ್ರಿಶ್ಚಿಯನ್ ಸೊಸೈಟಿಯಲ್ಲಿ. ಅಲ್ಲಿ ನಾನು ತುಂಬ ಚಟುವಟಿಕೆಗಳಂದರೆ ಸ್ಪೋರ್ಟ್ಸಲ್ಲಿ ತುಂಬ football, basketball, throwball, javelin throw, shot put, state level ತನಕ ಹೋಗಿದ್ದೀನಿ ಮೇಡಮ್. ಅಂದರೆ ಹೆಣ್ಮಕ್ಳನ್ನ ಅಪ್ಪ ಆಚೆ ಕಳಿಸ್ತಾ ಇರಲಿಲ್ಲ. ಆ ಲೆವೆಲ್ಗಳೆಲ್ಲ ದಾಟಬೇಕಂದ್ರೆ ನಾವು ಎಲ್ಲ ಕಡೆಯೂ ಹೋಗಿ ಟೀಮನ್ನು ಸ ಇದು ಮಾಡಿಕೊಂಡು ನಾವು ಆಟ ಆಡ್ಕೊಂಡು ಬರಬೇಕಾಗಿತ್ತು. ಸೊ ಅಪ್ಪ ಇಲ್ಲಮ್ಮ, ನೀನು ಆಚೆ ಎಲ್ಲಿ ಹೋಗೋಗಿಲ್ಲ, ಬೆಂಗಳೂರಲ್ಲಿ ಏನು ಮಾಡ್ತೀಯ ಅದನ್ನು ಆಟಾಡು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಬರೀ ಆ್ಯಕ್ಟಿವಿಟೀಸ್ ಅಂತ ಬಂದಿದ್ದು ನನಗೆ ಕಾಲೇಜ್ ಡೇಸಿಂದ. ನಾನು ಓದಿದ್ದು ಎಮ್ ಎಲ್ ಎ ಕಾಲೇಜಲ್ಲಿ ಮಲ್ಲೇಶ್ವರಂ.
ಓಕೆ
ಸೊ ಬಿ ಎ ಮಾಡ್ಕೊಂಡಿದ್ದೀನಿ ಎಕನಾಮಿಕ್ಸಲ್ಲಿ. ಹಾಗಾಗಿ ಬಿ ಎ ಆಗಿದ ತಕ್ಷಣವೇ ಒಂದು ಹತ್ತೊಂಬತ್ತು ವರ್ಷಕ್ಕೇ ನಮ್ಮಪ್ಪ, ಅಂದರೆ ಅಪ್ಪನ ಅಮ್ಮ ಹೋಗ್ಬಿಟ್ರು. ಸೊ ಒಂದು ವರ್ಷದಲ್ಲಿ ನಮ್ಮ ಸಂಪ್ರದಾಯದಲ್ಲಿ ದೊಡ್ಡ ಮೊಮ್ಮಗಳಿಗೆ ಬೇಗ ಮದುವೆ ಮಾಡಬೇಕಂತೆಲ್ಲ ದೊಡ್ಡವರೆಲ್ಲ ಮಾತಾಡ್ಕೊಂಡು ಬೇಗ ಮದುವೆ ಮಾಡಿದ್ರು. ಸೊ ಹಾಗಾಗಿ ಅಲ್ಲಿಂದ ಶುರು ಆಯಿತು ಜರ್ನಿ ನನ್ನ ಲೈಫ್.
ಓಕೆ ಆಮೇಲೆ ಈ ಮಧ್ಯೆ ಇನ್ನೊಂದು ಕೇಳ್ಪಟ್ಟೆ, ನಿಮ್ಮ ತಂದೆಯವರು ಪ್ರಸಿದ್ಧ ಚಲನಚಿತ್ರ ನಟರು ಅಂತ.
ಹೌದು ಮೇಡಮ್, ಅವರು ಮುನ್ನೂರ ಮುನ್ನೂರಕ್ಕಿಂತ ಹೆಚ್ಚಿನ ಚಲನಚಿತ್ರದಲ್ಲಿ ಮಾಡಿದ್ದಾರೆ. ಜೊತೆಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಜೊತೆ, ವಿಷ್ಣುವರ್ಧನ್ ಜೊತೆ, ರಾಜ್ಕುಮಾರ್ ಜೊತೆ, ಮಾಲಾಶ್ರೀ ಅವ್ರ ಜೊತೆ ತುಂಬ ಒಂದು judge character, father character, police character, ತಂದೆ ಕ್ಯಾರೆಕ್ಟ್ರು, ವಿಷ್ಣುವರ್ಧನ್ ಜೊತೆ ಅಂತೂ ತುಂಬಾ ಮಾಡಿದ್ದಾರೆ. ಅದು ಹೇಳ್ಕೊಳಕ್ಕೆ ನಂಗೆ ತುಂಬಾ ಹೆಮ್ಮೆ ಇದೆ ಮೇಡಮ್. ಅವ್ರ ಮಗಳಾಗಿ ನಂಗೆ ತುಂಬಾ ಹೆಮ್ಮೆ ಇದೆ.
ಖಂಡಿತ, ತುಂಬ ಸಂತೋಷ. ಬಹುಶಃ ನೀವು ಒಂದು ಮೀಡಿಯಾ ಜಗತ್ತಿಗೆ ಬರೋದಕ್ಕೆ ನಿಮ್ಮ ತಂದೆಯವರ ಒಂದು ಆ ಬ್ಲೆಸ್ಸಿಂಗ್ಸು,
ಎಲ್ಲೋ ಒಂದು ಬ್ಲೆಸ್ಸಿಂಗ್ಸು, ಆಮೇಲೆ ಒಂಚೂರು ಬ್ಲಡ್ ಹೇಗೋ ಎಳ್ಕೊಂಡ್ ಬಂದಿದೆ.
ಅದು ಸಪೋರ್ಟು ಇದೆ, ಆ ಆ ಫೀಲ್ಡಿಂದ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ಖಂಡಿತ ಖಂಡಿತ. ಅಪ್ಪ ಇದ್ದಿದ್ರೆ ಇವತ್ತು ನಿಜವಾಗ್ಲೂ ಖುಷಿ ಪಟ್ಟಿರೋರು.
ತುಂಬ ಸಂತೋಷ ಆಯಿತು ಮೇಡಮ್. ನಾನು ನನಗೆ ಗೊತ್ತಿರೋಂಗೆ ನೀವು ತುಂಬ ಆರ್ಗನೈಸೇಷನ್ಗಳಲ್ಲಿ ಪಿ ಆರ್ ಒ ವರ್ಕ್ ಮಾಡಿದ್ದೀರಾ, ಸಿವಿಲ್ ಡಿಫೆನ್ಸಲ್ಲಿ ಇದ್ರಿ. ಈ ಸಿವಿಲ್ ಡಿಫೆನ್ಸ್ ಅಂದರೆ ಏನು ಮೇಡಮ್? ಅದರ ಒಂದು ಸ್ಪೆಷಾಲಿಟಿ ಏನು? ತಾವೇನು ಹೇಳ್ತೀರಾ ಅದ್ರ ಬಗ್ಗೆ?
ಮೇಡಮ್, ಕರ್ನಾಟಕ ಸಿವಿಲ್ ಡಿಫೆನ್ಸ್ ಅಂತ ನಮ್ಮ ಇಡೀ ಬ್ಯಾಂಗ್ಳೂರಾಗ್ಲಿರ್ಬೋದು ಅಥವಾ ನಮ್ಮ ಸೇವೆ ಮಾಡಿರೋಂಥ ನಮ್ಮಂಥವ್ರನ್ನ ವಾಲಂಟ್ರಿಯಾಗಿ ನಮಗೆ ಟ್ರೈನಿಂಗ್ ಕೊಡ್ತಾರೆ. ಎಲ್ಲಿ ಹೆಡ್ ಆಫೀಸ್ ಅಲ್ಸೂರಲ್ಲಿದೆ. ಅಲ್ಲಿ ಏನು ಟ್ರೈನಿಂಗ್ ಕೊಡ್ತಾರೆ ಅಂದರೆ ನಾವು ಮಾರ್ಚ್ ಪಾಸ್ ಮಾಡಬೇಕು, ಹೇಗೆ ನಾವು ಏನಾದರೂ ಒಂದು ಘಟನೆ ನಡೆದಿತ್ತು ಅಂದರೆ, ಈಗ ಬಾಂಬ್ ಸ್ಫೋಟ ಆಯಿತು, ಒಂದು ಮರ ಬಿತ್ತು, ಅಥವಾ ಒಂದು ಆಕ್ಸಿಡೆಂಟ್ ಆಯಿತು, ಅಥವಾ ಒಂದು ಹಾರ್ಟ್ ಪ್ರಾಬ್ಲಮ್ ಆಯಿತು ಪೇಷಂಟ್ಗೆ, ಫಸ್ಟ್ ಏಡ್ ಹೇಗೆ ಮಾಡಬೇಕು, ತಕ್ಷಣ ಯಾರನ್ನು ಕರಿಬೇಕು, ಹೇಗೆ ನಾವೆಲ್ಲ ಅದನ್ನೆಲ್ಲ first first will take care of ourself. ನಾವು ಚೆನ್ನಾಗಿದ್ರೇ ನಾವು ಬೇರೆಯವ್ರಿಗೆ ಮಾಡೋಕ್ಕೆ ಸಾಧ್ಯ. ಸೊ ಇದೆಲ್ಲ ಟ್ರೈನಿಂಗ್ ಹೇಳ್ಕೊಟ್ಟು ನಾವು ಅದನ್ನು ಹದಿಮೂರು ವರ್ಷದಿಂದ ನಾನು ಅದನ್ನು ಸೇವೆ ಮಾಡ್ಕೊಂಡು ಬಂದಿದ್ದೀನಿ.
ಹೌದು,
ನಿಜ ಹೇಳಬೇಕಂದ್ರೆ ಅದರಿಂದಾನೇ ನಂಗೆ ವೇದಿಕೆ ತುಂಬ ಸುಮಾರು ಪಾಠ ಕಲಿಸಿದೆ, ಕಲಿತಾ ಇದ್ದೀನಿ, ತುಂಬಾ ಪ್ರೋತ್ಸಾಹ ಕೊಟ್ಟಿದೆ ಅದು ಕರ್ನಾಟಕ ಸಿವಿಲ್ ಡಿಫೆನ್ಸಲ್ಲಿ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಒಂದು ಧೈರ್ಯವಾಗಿ ನಿರ್ಧಾರ ನಿರ್ದೋಷವಾಗಿ ಕೆಲಸ ಮಾಡಬೇಕು ಅನ್ನೋದು ಕಲಿಸಿರೋದೇ ನನಗೆ ಸಿವಿಲ್ ಡಿಫೆನ್ಸಿಂದ.
ಅದು ವಾಲಂಟರಿ ವರ್ಕ್ ಅಥವಾ ಪೇಯ್ಡ್ ಇರುತ್ತೆ?
ಮೇಡಮ್, ಸಮ್ಟೈಮ್ಸ್ ಇವಾಗ ಕೊರೋನಾ ಟೈಮಲ್ಲೆಲ್ಲ ಪೇ ಮಾಡಿದ್ದಾರೆ ಮೇಡಮ್, ಹೇಳಬಾರ್ದು. Sometimes it is voluntary service. Actually ನಮ್ಮದು ವಾಲಂಟ್ರಿ ಸರ್ವೀಸಸ್ಸೇ. ಗೌರ್ಮೆಂಟ್ ನಮ್ಗೆ ಇವಾಗ ಎಲೆಕ್ಷನ್ ಡ್ಯೂಟಿ ಅಂತ ತಗೋತಾರೆ, ಕಾಲೇಜಸ್ಗೆ ಹೋಗಿ ಹಾಲ್ ಟಿಕೆಟ್ ಚೆಕ್ ಮಾಡೋದು. ಈ ಕೊರೋನಾ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದೀವಿ ನಾವಂತೂ.
ಟ್ರಾಫಿಕಲ್ಲಿ ಕಂಟ್ರೋಲ್ ಮಾಡೋದು, ಫುಡ್ ಸಪ್ಲೈ ಮಾಡೋದು, ಫುಡ್ ಗ್ರಾಸರೀಸ್ ಸಹ ಎಲ್ಲ ಪ್ಯಾಕ್ ಮಾಡೋದು, ಹೋಗಿ ಮನೆ ಮನೆಗೂ ಹೋಗಿ ಎಲ್ಲ ಕಡೆಯೂ ಫುಡ್ ಸಪ್ಲೈ ಮಾಡಿದ್ದೀವಿ. ಆ ಟೈಮಲ್ಲಂತೂ ಬೆಸ್ಟ್ ಅವಾರ್ಡ್ ಕೂಡ ಸಿಕ್ಕಿದೆ ನನಗೆ, ವುಮೆನ್ ಬೆಸ್ಟ್ ಅವಾರ್ಡ್ ಕೂಡ ಸಿಕ್ಕಿದೆ ಸರ್ವಿಸ್ ಮಾಡಿದ್ದಕ್ಕೆ.
ಓ ಓಕೆ, ತುಂಬ ಸಂತೋಷ ಆಯಿತು. ಆಮೇಲೆ ನೀವು ಲಯನ್ಸ್ ಕ್ಲಬ್ಬಲ್ಲಿ ಇದ್ರಿ, ಆಮೇಲೆ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನಲ್ಲಿ ಇದ್ರಿ, ವುಮೆನ್ಸ್ ವಿಂಗಲ್ಲಿ. ಮೇಡಮ್, ಒಂದು ನನಗೆ ಅನಿಸಿದ್ದು, ನೀವು ಇಷ್ಟೊಂದೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಇಷ್ಟೊಂದೆಲ್ಲ ಸಂಘ ಸಂಸ್ಥೆಗಳಲ್ಲಿ ಇದ್ದೀರಲ್ಲ, ನಿಮಗೆ ಟೈಮ್ ಸಿಗುತ್ತಾ? ಮೊದಲನೇ ಕ್ವಶನ್ನು. ಅದಾದ ಮೇಲೆ ಈ ಒಂದು ಸಂಘ ಸಂಸ್ಥೆಗಳಲ್ಲಿ ತಮ್ಮ ಒಂದು ಎಕ್ಸ್ಪೀರಿಯನ್ಸ್ ಏನಿತ್ತು, ಅದರಿಂದ ಸಮಾಜಕ್ಕೆ ಏನು ಬೆನಿಫಿಟ್ ಆಯ್ತು ನಿಮ್ಮ ಕಡೆಯಿಂದ?
ಮೇಡಮ್, ನಿಜ ಹೇಳಬೇಕಂದ್ರೆ Lions also is a social work. ನಾವು ಏನೇ ಮಾಡಿದ್ರೂ ಒಂದು ಸಂಸ್ಥೆ ಅಂತ ಆರ್ಗನೈಸೇಷನಲ್ಲಿ ಸೇರೇ ಮಾಡಬೇಕಂತ ಅವಶ್ಯಕತೆ ಏನಿಲ್ಲ. ಬಟ್ ಆ ದಿನಗಳಲ್ಲಿ ನಾನು ಸೇರಿಕೊಂಡು ಒಂದು ಫುಡ್ ಸಪ್ಲೈ ಆಗಿರ್ಬೋದು, ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಆಗಿರ್ಬೋದು, ಒಂದು I camp ಆಗಿರ್ಬೋದು, ಆ ಥರದ್ದೆಲ್ಲ ಮಾಡಿ ಆ್ಯಕ್ಟಿವಿಟೀಸ್ನೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಸದ್ಯಕ್ಕಿಲ್ಲ, ಲಯನ್ಸಲ್ಲಿ ಏನಿಲ್ಲ. ಇದು ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನಲ್ಲಿ ನಾನು ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದೀನಿ.
ಅದು
ಅಲ್ಲೂ ಅಷ್ಟೇ ಎಲ್ಲ ಬೇರೆ ಬೇರೆ. ನಿಜ ಹೇಳಬೇಕಂದ್ರೆ ಡಾಕ್ಟರ್ ಕರಾಟೆ ಶ್ರೀನಾಥ್ ಅವರು ನನ್ನ ವುಮೆನ್ಸ್ ವಿಂಗ್ಗೆ ಪ್ರೆಸಿಡೆಂಟ್ ಅಂತ ಮಾಡಿದ್ದಾರೆ. ಸೊ ಅವ್ರ ಜೊತೆಗೆ ಹೋಗಿ ನಾವು ಎಲ್ಲ ಬಿ ಬಿ ಎಂ ಪಿ ಆಗಿರ್ಬೋದು, ಪೊಲೀಸ್ ಇರ್ಬೋದು, ಬಸ್ ಕಂಡಕ್ಟರ್ ಆಗಿರ್ಬೋದು, ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಈ ಬಿ ಬಿ ಎಂ ಪಿ ಅವ್ರು ಗುಡಿಸ್ತಾರಲ್ಲ ಅವರು, ಹೂವು ಕಟ್ಟೋರು, ತರಕಾರಿ ಮಾರೋರು, ಆಮೇಲೆ ಟೀಚರ್ಸ್ ಆಗಿರ್ಬೋದು, ಪ್ರೊಫೆಸರ್ಸ್ ಆಗಿರ್ಬೋದು, ಇಂಡಸ್ಟ್ರೀಲಿ ಸೆಲೆಬ್ರಿಟೀಸ್ ಆಗಿರ್ಬೋದು, ಇಂಥವ್ರನ್ನೆಲ್ಲರಿಗೂ ಹೋಗಿ ನಾವು ಸನ್ಮಾನ ಮಾಡಿದ್ದೀವಿ. ಏನಕ್ಕೆ ಸನ್ಮಾನ ಮಾಡಿದ್ವಿ ಅಂತ ಗುರ್ತಿಸಿದ್ದೀವಿ, ಅವ್ರು ಎಂಥ ಒಳ್ಳೆ ಕಾರ್ಯ ಕೆಲಸ ಮಾಡಿದ್ದಾರೆ. ಮನೆ ಕೆಲಸ, I mean ಮನೆ ಎಲ್ಲ ಬಿಟ್ಟು ಅವ್ರು ಬರೀ ಕೆಲಸನೇ ಮಾಡ್ಕೊಂಡು ತೊಡಗಿಸ್ಕೊಂಡು ಅವ್ರನ್ನ ಅವರು ಸಮರ್ಪಣೆ ಮಾಡ್ಕೊಂಡು ಸರ್ವಿಸ್ ಮಾಡ್ತಾ ಇದ್ದವ್ರನ್ನ ನಾವು ರೆಕಗ್ನೈಸ್ ಮಾಡಿ ಅವ್ರನ್ನ ಇಂಟರ್ವ್ಯೂ ಮಾಡಿ ಅವ್ರಿಗೆ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಿ.
ನೀವು ಒಂದು ರೀತಿಯಲ್ಲಿ ಇದು ಒಂಥರ social service.
Sir, social service ಥರ.
ಜೊತೆಯಲ್ಲಿ ಈಗ ಕರೆಂಟ್ಲಿ ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ಮೇಡಮ್, ನಂದು ಸುಬ್ರಹ್ಮಣ್ಯ ನಗರ ಅಂದರೆ ರಾಜಾಜಿನಗರ್ ಫಸ್ಟ್ ಬ್ಲಾಕಲ್ಲಿ ಸಿಂಫೋನಿ ಆರ್ಟ್ಸ್ ಸ್ಪೇಸ್ ಅಂತ ಇದೆ. ಅಲ್ಲಿ ನಾನು ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಏನಂದರೆ ಅಕಾಡೆಮಿಲಿ we teach western dance, musical instruments ಎಲ್ಲ ಟೀಚ್ ಮಾಡ್ತೀವಿ. ವೋಕಲ್ ಇದೆ, ವೆಸ್ಟರ್ನ್ ಡಾನ್ಸ್ ಇದೆ, ವೀಕೆಂಡ್ಸಲ್ಲೆಲ್ಲ ಇವೆಂಟ್ಸ್ ನಡೆಯುತ್ತೆ, ಅದನ್ನೆಲ್ಲ ಮ್ಯಾನೇಜ್ ಮಾಡೋದೇ ನಮ್ಮ ಕೆಲಸ.
ಅಡ್ಮಿನಿಸ್ಟ್ರೇಷನ್ ಜೊತೆಗೆ ನಿಮ್ಮದೇ ಒಂದು ಜೆಮ್ ಅಂತ ಕೇಳಿದೆ, ಗೀತಾ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಇದೆ ಅಂತ ಕೇಳ್ಪಟ್ಟೆ, ಅದರ ಆ್ಯಕ್ಟಿವಿಟೀಸ್ ಏನು?
ಹೌದು, ಈ ಗೀತಾ ಇವೆಂಟ್ ಮ್ಯಾನೇಜ್ಮೆಂಟ್ ಯಾಕೆ ಮಾಡಿದೆ ನಾನು ಅಂದರೆ, ನಮ್ಮಲ್ಲಿ ನನ್ನ ನಾನು ನನ್ನ ಮಗ ಅಂದರೆ ನಾವೇನು ಮಾಡಬೇಕಂತ ಅಂದ್ಕೊಂಡಿದ್ವಿ. ಈಗ ಮದುವೆ, ಮುಂಜಿ, ಸತ್ಯನಾರಾಯಣ ಪೂಜೆ, ಗೃಹ ಪ್ರವೇಶ ಅಂಥದಕ್ಕೆಲ್ಲ ನಾವು ಆರ್ಡರ್ಸ್ ತೊಗೋತೀವಿ. ಯಾವ ಥರ ಮಾಡ್ಬೋದು ಮದುವೆ, ಮ ಗೊತ್ತಲ್ಲ ನಿಮಗೆ ಮದುವೆಗೆ ಏನೇನು ಬೇಕಾಗತ್ತೆ, ಈ ಇವೆಂಟ್ ಮ್ಯಾನೇಜ್ಮೆಂಟ್ ಥರ ಮಾಡಿಕೊಂಡು ಅದಕ್ಕೆ ಏನೇನು ಬೇಕೋ ಅದಕ್ಕೆಲ್ಲನೂ ನಮ್ಗೆ ತೊಡಗಿಸ್ಕೊಂಡು ಇವತ್ತಿಗೂ ಮಾಡ್ತಾಯಿದ್ದೀವಿ.
Event management.
ಕ್ಯಾಟ್ರಿಂಗು ನಾವು ನಡೆಸ್ತಾ ಇದ್ವಿ ಅದರಿಂದ. ಅದ್ರ ಜೊತೆಗೆ ಜೆಮ್ಮಲ್ಲಿ ನಂದು ಕರೋಕೆ ಸಿ ಲಹರಿ, ಗೀತಾ ಲಹರಿ ಅಂತ ಮಾಡ್ಕೊಂಡಿದ್ದೀನಿ. ಒಂದು ವರ್ಷದಿಂದ ಇದೆ, ಇನ್ನೇನು ಡಿಸೆಂಬರ್ಗೆ ಒಂದು ವರ್ಷದ ಆ್ಯನಿವರ್ಸರಿ ಕೂಡ ಆಗುತ್ತೆ.
Oh, congratulations.
Thanks you madam.
ಸರಿ, ಹಾಗಾಗಿ ಒಂದೊಂದೇ ಒಂದೊಂದೇ ನಾನು ಬಿ ವಿಭಾಗಗಳಲ್ಲಿ ನಾನು ತೊಡಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಆಮೇಲೆ ನಾನು ನೋಡ್ದಂಗೆ ನೀವು ಕೆನರಾ ಯೂನಿಯನ್ನಲ್ಲಿ ನಡೆಯೋ ಸ್ಪೋರ್ಟ್ಸ್ಗಳಿಗೆಲ್ಲ ಇವೆಂಟು,
ಹೌದು, ನಾವು ಈ ಅದಕ್ಕೆಲ್ಲಾನು ನಾವು ಕೇಟ್ರಿಂಗ್ ನಮ್ಮದೇ ಇಯರ್ಲಿ ಫ ಟೂ ಇಯರ್ ಆರು ತಿಂಗ್ಳಿಗೆ ಒಂದು ಸಲ, ವರ್ಷಕ್ಕೆ ಎರಡು ಸಲ ನಮಗೆ ಆರ್ಡ್ರ್ ಕೊಡ್ತಾರೆ ಅವರು.
ಕೆನರಾ ಯೂನಿಯನ್ನಲ್ಲಿ ಪ್ರಕಾಶ್ ಪಡುಕೋಣೆ ಅವರ ಒಂದು ಎಸ್ ಒಳ್ಳೆಯದು ತುಂಬ.
ಹೌದು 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 ಹೌದು.
ಅಂದರೆ ಅಲ್ಲೆಲ್ಲ ಸಿಗಬೇಕು ಆಪರ್ಚುನಿಟಿ ಅಂದರೆ ಸುಮ್ಮನೆ ಅಲ್ಲ.
ಇಲ್ಲ, ನಮ್ಮದು ಈ ಇಡೀ ಮಲ್ಲೇಶ್ವರಮಲ್ಲೇ ಹೇಳಬೇಕಾದ್ರೆ, ನಿಜ ಹೇಳಬೇಕಾದ್ರೆ ಹೆಮ್ಮೆ ಇದೆ. ನಾನು ನನ್ನ ಮಗ ಕೇಟ್ರಿಂಗ್ ಸರ್ವೀಸಸ್ಸು ಎಲ್ಲ. ಈ ಮಕ್ಕಳೇನು ಮಾಡ್ತಾರೆ, ಅಪ್ಪ ಅಮ್ಮನ ಬಿಟ್ಬಿಟ್ಟು ಫಾರಿನ್ ಕಂಟ್ರೀಸಲ್ಲಿ ಇರ್ತಾರೆ.
ಹ್ಞೂ
ತಂದೆ ತಾಯಿ ಇಬ್ಬರೇ ಇರ್ತಾರೆ, ಅಥವಾ ಒಬ್ಬರು ತಂದೆ ಇರ್ತಾರೆ, ತಾಯಿ ಇರ್ತಾರೆ. ಅವ್ರಿಗೆ ಊಟ ಮಾಡ್ಕೊಳಕ್ಕಾಗಲ್ಲ. ಸೊ ಅವ್ರಿಗೆಲ್ಲ ಊಟ ಸಪ್ಲೈ ನಾನು ತೊಗೊಂಡೋಗಿ ಕೊಟ್ಟಿದ್ದೀನಿ, ನನ್ನ ಮಗನೂ ಮನೆ ಬಾಗಿಲು ತೊಗೊಂಡೋಗಿ ಕೊಡ್ತೀವಿ ಮೇಡಮ್. ಇವತ್ತಿಗೂ ಸಹ ನಾವು ಸಪ್ಲೈ ಮಾಡ್ತಾ ಇದ್ದೀವಿ.
ಅದು ಕರೋನಾ ಟೈಮ್ನಲ್ಲಂತೂ ಈ ಥರದ್ದು ತುಂಬ
ತುಂಬಾ ಅಂದರೆ ಅವ್ರು ಮನೆ ಬಿಡ್ತಾ ಇರಲಿಲ್ಲ, ನಾವು ಮನೆ ಬಾಗಿಲಲ್ಲಿ ಹೋಗಿ ಅದನ್ನ ಇಟ್ಬಿಟ್ಟು ಬರ್ತಾ ಇದ್ವಿ.
ಇಲ್ಲ, ತುಂಬ ಒಳ್ಳೆ ಇದು ಮಾಡಿದ್ರೆ. ಆಮೇಲೆ ಈ ಥರ ಆ ಒಬ್ಬಂಟಿ ವೃದ್ಧರು, ವೃದ್ಧರ ವಯಸ್ಸಾಗಿರೋರಿಗೆ ಬೇಕಾಗೋದು, ಅವ್ರ ಹತ್ರ ನೀವು ಹೋಗಿ ಈ ಥರ ಎಲ್ಲ ಕೊಟ್ಟು ಮಾಡಿ ಮಾಡಿದಾಗ ಅವ್ರಿಗೆ ಏನೋ ಲೋನ್ಲಿನೆಸ್ ಇರುತ್ತೆ, ಅದರಲ್ಲೂ
ಹೌದು ಹೌದು. ಒಂದು ತುಂಬ ಅನ್ಕೊಂಡು, ಅಮ್ಮ ನೀನು ನನಗೆ ಊಟ ಕೊಡ್ತಾ ಇದೆಯಮ್ಮ, ದೇವ್ರು ನೀನು ಚೆನ್ನಾಗಿ ಇಟ್ಟಿರ್ಲಮ್ಮ ಅಂತ ಆಶೀರ್ವಾದ ಮಾಡ್ತಾರೆ ನೋಡಿ, ಅದೇ ನಮಗೆ ಬ್ಲೆಸ್ಸಿಂಗ್ಸ್.
ಅದು ಒಂದು. ಆಮೇಲೆ ಅವ್ರಿಗೆ ಆ ಲೋನ್ಲಿನೆಸ್ ಹೋಗುತ್ತೆ.
ಹೋಗುತ್ತೆ.
ನಿಮ್ಮಂಥ ಆಕ್ಟಿವ್ ಆಗಿರುವಂಥ ಒಬ್ಬ ಹೆಂಗಸು ಅಲ್ಲಿ ಹೋಗಿ ಮಾತಾಡಿ ಏನೋ ಅವ್ರು ನೀವು ಚೆನ್ನಾಗಿದ್ದೀರಾ, ಊಟ ಮಾಡಿದ್ರ, ತುಂಬ ಕ ಇದು ಒಳ್ಳೆಯ ಒಂದು ವೃತ್ತಿ ಅಂತಲೇ ಹೇಳ್ಬೋದು.
ಹಾಂ, ಅದು ಕೇಳಿದ್ರೇ ಅವ್ರಿಗೆ ಖುಷಿ ಆಗತ್ತೆ.
ಜೊತೆಗೆ ಸೋಷಿಯಲ್ ಸರ್ವೀಸು ಆಗುತ್ತೆ ಇದರಲ್ಲಿ, ಅಂದರೆ ಅವ್ರಿಗೆ ಸೈಕಲಾಜಿಕಲಿ.
ಹೌದು ಹೌದು. ಸಾಕು, ನೀವು ಬರೀ ಆರ್ಗನೈಸೇಷನ್ಗೆ ಹೋಗಿ ನೀವು ಸರ್ವಿಸ್ ಮಾಡ್ಬೇಕಂತಿಲ್ಲ, ನೀವು ಊಟ ಒಬ್ರಿಗೆ ಸಪ್ಲೈ ಮಾಡ್ತೀರಾ ನೋಡಿ, ಅದೇ ಒಂದು ಸೋಷಿಯಲ್ ವರ್ಕು.
ಹೌದು ಹೌದು, ತುಂಬ ಚೆನ್ನಾಗಿ ಹೇಳಿದ್ರಿ ಮೇಡಮ್. ಆಮೇಲೆ ಗೀತಾ ಇವೆಂಟ್ ಮ್ಯಾನೇಜ್ಮೆಂಟ್ನ ಮುಂದಿನ ಒಂದು ಕಾರ್ಯಕ್ರಮಗಳಾಗಲಿ ಯೋಜನೆಗಳಾಗಲಿ ಏನಾದರೂ ಹಾಕ್ಕೊಂಡಿದ್ದೀರಾ?
ಅಂದರೆ ಗೀತಾ ಇವೆಂಟ್ ಮ್ಯಾನೇಜ್ ಕಡೆಯಿಂದ ನನ್ನ ಕನಸಿದೆ ಮೇಡಮ್, ನಾ ಒಂದು ಆಶ್ರಮ ಕಟ್ಟಬೇಕಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ದೇವ್ರ ಕೃಪೆ, ಜನಗಳ ಸಹಕಾರ ಎಲ್ಲ ಆಗಬೇಕಲ್ವ, ಕೂಡಿ ಬರಬೇಕು. ಬಟ್ ಏನಕ್ಕೆ ಅದು ಮಾಡ್ಬೇಕಂತಿದ್ದೀನಿ ಅಂದರೆ, ಎಲ್ಲರಿಗೂ ಟ್ಯಾಲೆಂಟ್ ಇರೋ ಅಂಥವ್ರಿಗೆ ಒಂದು ವೇದಿಕೆ ಕೊಡಿಸ್ಬೇಕನ್ನೋದು ನನ್ನ ಆಸೆ. ಅಂದರೆ ಈ ಗೀತಾ ಲಹರಿ ಏನು ಮಾಡ್ತಾ ಇದ್ದೀನಿ, ಅದರಲ್ಲಿ ಸುಮಾರು ಜನಕ್ಕೆ ವೇದಿಕೆ ಸಿಗಲ್ಲ ಮೇಡಮ್ ಈಗಿನ ಕಾಲದಲ್ಲಿ. ಅಂದರೆ ಯಾರು ಅವ್ರಿಗೆ ಅವಕಾಶ ಕೊಡಲ್ಲ. ಹಾಡಿರ್ಬೋದು, ಡ್ಯಾನ್ಸ್ ಇರ್ಬೋದು, ಅವ್ರ ಕತೆ ಬರೆಯೋದಿರ್ಬೋದು, ಲಿರಿಕ್ಸ್ ಬರೆಯೋದಿರ್ಬೋದು, ಡ್ರಾಮಾ ಸ್ಕ್ರಿಪ್ಟು ಏನೇನು ಇರುತ್ತೆ, ಅವ್ರಿಗೆಲ್ಲರಿಗೂ ಒಂದು ವೇದಿಕೆ ಕೊಡಬೇಕನ್ನೋದೇ ನನ್ನ ಆಸೆ ಮೇಡಮ್.
ಓಕೆ, ಬಟ್ ಆ ಥರ ವೇದಿಕೆಯನ್ನು ಕಲ್ಪಿಸಿ ಅಂದರೆ ನಿಮಗೆ ಏನಾದರೂ ಬೆನಿಫಿಟ್, ಅಂದರೆ ನೀವು ವಿತ್ ರಿಮ್ಯುನರೇಷನ್ ಮಾಡ್ತೀರಾ ಅಥವಾ ಅದನ್ನು ಫ್ರೀಯಾಗಿ?
ಇಲ್ಲ madam, I want to do free of cost. ಅಂದರೆ ಅವ್ರಿಗೆ ವೇದಿಕೆ ಕೊಡೋಣ, ನನ್ನನ್ನು ಅವರು ನೆನೆಸ್ಕೊಳ್ಳಿ, ಮನಸಾರೆ ಹಾರೈಸಲಿ, ಅಷ್ಟೇ ಸಾಕು ಅಂತ ನಾನು ನನ್ನ ಅಭಿಪ್ರಾಯ.
ಓಕೆ, ಇಲ್ಲ ಇದು ನಿಜವಾಗ್ಲೂ ಒಂದು ಒಳ್ಳೆ ಸಮಾಜಮುಖಿ ಕಾರ್ಯ ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದು ಏನು ಅಂತಂದರೆ, ನೀವು ಫ್ರೀಲ್ಯಾನ್ಸ್ ಆಗಿ ಪ್ರೆಸ್ ರಿಪೋರ್ಟರ್ ಆಗಿ ವಾರ್ತಾಜಾಲ ಅಥವಾ ವಿ ಕೆ ಡಿಜಿಟಲ್ ನ್ಯೂಸ್ಗೂ ವರ್ಕ್ ಮಾಡ್ತಾ ಇದ್ದೀರಾ. ಅಂದರೆ ವಿ ಕೆ ಡಿಜಿಟಲ್ ನ್ಯೂಸ್ ಇವತ್ತು ಏನು ಇಂಟರ್ವ್ಯೂ ತಗೋತಾ ಇದ್ದೀವಿ ಆ ಪ್ಲಾಟ್ಫಾರ್ಮ್ಗೂ ಸಹಿತ ತಮ್ಮ ಸರ್ವಿಸ್ ಸಾಕಷ್ಟಿದೆ.
ಹೌದು
ಅಲ್ಲಿ ನಾವು ಅಲ್ಲಿ ನಿಮ್ಮ ಯೋಜನೆಗಳೇನು ಅಥವಾ ಇಲ್ಲಿವರೆಗೂ ವಿ ಕೆ ಡಿಜಿಟಲ್ ನ್ಯೂಸ್ ಅಥವಾ ವಾರ್ತಾಜಾಲಕ್ಕೆ ಏನು ಸರ್ವಿಸ್ ಕೊಟ್ಟಿದ್ದೀರಾ?
ಮೇಡಮ್, ನಾನು ವಾರ್ತಾಜಾಲಲ್ಲಿ ಇಂಟ್ರೊಡ್ಯೂಸ್ ಆಗಿದ್ದೆ ಪ್ರಸನ್ನ ಸರಿಂದ. ನಿಜವಾಗ್ಲೂ I am grateful to him and thankful to him once again.
ನಾನು ನಿಜ ಹೇಳಬೇಕಂದ್ರೆ ರಿಪೋರ್ಟ್ ಅಂದರೆ ಅವರು ಒಂದೊಂದೇ ಪತ್ರಿಕೆ ಕಾಲೇಜಸ್ಗೆ ಸ್ಕೂಲ್ಸ್ಗೆಲ್ಲ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಿಬಿಟ್ಟು ಅದ್ರ ಬಗ್ಗೆ ಏನು ಮಾಹಿತಿ ಇದೆ ಅದು ಅಡ್ವರ್ಟೈಸ್ಮೆಂಟ್ ತಂದ್ಕೊಡಿ, ನಾವು ಪೇಪರಲ್ಲಿ ಪಬ್ಲಿಷ್ ಮಾಡ್ತೀವಿ ಅಂತೆಲ್ಲ ಅವ್ರು ಏನೇ ವರ್ಕ್ ಅಲೈನ್ಮೆಂಟ್ ಕೊಟ್ಟರು ನಾನು ಅದನ್ನು ಮಾಡ್ಕೊಂಡು ಬಂದಿದ್ದೀನಿ. ಮುಂದಕ್ಕೂ ಅದನ್ನೇ ಮಾಡ್ಕೊಂಡು ಹೋಗೋಣ ಅನ್ನೋದೇ ನನ್ನ ಆಸೆ ಮೇಡಮ್.
ಒಳ್ಳೆಯದು. ಆಮೇಲೆ ನಾನು ಇದು ಜನರಲ್ ಆಗಿ ಎಲ್ಲರಿಗೂ ಬರೋದು, ನೀವು ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ನೀವಿರೋ ಫೀಲ್ಡು, ಈ ಥರದ್ದೆಲ್ಲ ನೋಡಿದಾಗ ನಿಮಗೆ ಸಾಕಷ್ಟು ಮಂದಿ ಚಲನಚಿತ್ರ ಜಗತ್ತಿನಿಂದ, ಟಿ ವಿ ಸೀರಿಯಲ್ ಜಗತ್ತುಗಳಿಂದ ಪರಿಚಯ ಇದ್ದಾರೆ. ಅದರಲ್ಲಿ ಯಾರ್ಯಾರು ನಿಮಗೆ ತುಂಬ ಕ್ಲೋಸ್ ಆಗಿದ್ದಾರೆ ಅಂತ ಜಸ್ಟ್ ಒಂದು ಹೆಸರುಗಳನ್ನ ಹೇಳ್ತೀರಾ?
ಮೇಡಮ್ ಕ್ಲೋಸ್ನೆಸ್ ಇವಾಗ ನೀವು ಚೆನ್ನಾಗಿ ಮಾಡ್ತೀರಾ, ನಾನು ಚೆನ್ನಾಗಿ ಮಾತಾಡ್ತೀನಿ. ಕ್ಲೋಸ್ನೆಸ್ ಅಂತ ಬಂದಾಗ ಎಲ್ಲರೂ ಚೆನ್ನಾಗೇ ಇದ್ದಾರೆ.
ಹ್ಞೂ
ನಿಜ ಹೇಳ್ಬೇಕಂದ್ರೆ ಡೈರೆಕ್ಟರ್ ರಾಮಮೂರ್ತಿಯಿಂದ ಹಿಡಿದು ಉಪೇಂದ್ರ ಇಂದ ಹಿಡಿದು ಸೊ ಎಲ್ಲರೂ ಪರಿಚಯ ಇದ್ದಾರೆ. ಹಲೋ ಹಾಯ್ ಬಾಯ್ ಅಂತಿರ್ತಾರೆ. ಅಷ್ಟೊಂದು ಕ್ಲೋಸ್ನೆಸ್ ಇಂದ ಯಾರು
ಅಲ್ಲ, ಹಾಗಲ್ಲ, ನಿಮಗೆ ಪರ್ಸ್ನಲ್ ಆಗಿ ತುಂಬ ಸಪೋರ್ಟು ಆ ಥರ ಏನಾದರೂ ಮಾಡ್ತಾ ಇರೋಂಥವ್ರು?
ಇಲ್ಲ ಮೇಡಮ್, ಪರ್ಸ್ನಲಿ ಯಾರು ಸಪೋರ್ಟ್ ಮಾಡಿಲ್ಲ.
ಅಲ್ಲ, ನಿಮ್ಮ ಈ ಮೀಡಿಯಾಗೇನೆ ಸಪೋರ್ಟ್ ಸುಮಾರು ಜನ ಮಾಡಿದಾರಲ್ಲ.
ಅಲ್ಲ, ಮೀಡಿಯಾಗಿಂದ ಮಾಡಿದ್ದಾರೆ ಅಂದರೆ ನೀನು ಚೆನ್ನಾಗಿರಮ್ಮ, ಮುಂದೆ ಏನು ಬೇಕೋ ಸಹಕಾರ ನಾವು ಕೊಡ್ತೀವಿ ಅಂತ ಬಾಯಲ್ಲಿ ಹೇಳ್ತಾರೆ ಹೊರತು ಫಿಸಿಕಲಿ ಯಾರು ಮಾಡಲ್ಲ ಮೇಡಮ್.
ಓಕೆ ಓಕೆ ಇದು ಅವ್ರಿಗೂ ಏನೋ ಕಮಿಟ್ಮೆಂಟ್ಸ್ ಇರುತ್ತೆ.
ಇರ್ಬೋದೇನೋ ಇರ್ಬೋದು. ಆ್ಯಂಡ್ ಕೊಟ್ಟಿಲ್ಲ ಅಂತ ನಾವು ಅವ್ರನ್ನ ದೂಷಣೆ ಮಾಡೋಕ್ಕೂ ಆಗಲ್ಲ ಮೇಡಮ್.
ಹ್ಞೂ ಹೌದು, ಇದು
ಆ್ಯಂಡ್ ಮೋರ್ ಓವರ್ ಸ್ಪೆಷಲಿ ನಾವು ಹೋಗಿ ಯಾರನ್ನೂ ನಾನು ಹಿಂಗೆ ಕೈ ಒಡ್ದವಳಲ್ಲ. ನನಗೆ ಮೀಡಿಯಾದಾಗೆ ಹೆಲ್ಪ್ ಮಾಡಿ, ನಾ ಈ ಥರ ಮಾಡ್ತಾಯಿದ್ದೀನಿ ಅಥವಾ ನಿಮ್ಮ ಸಪೋರ್ಟ್ ಬೇಕು, ಆ ಥರ ನಿಮ್ಮ ಬ್ಲೆಸ್ಸಿಂಗ್ಸ್ ಇದ್ದರೆ ಸಾಕು ಸರ್ ಅಂತ ಹೇಳಿ ಬರ್ತೀನಿ ಹೊರತು ಅವರು ಹಾಗೆ ಇದ್ದಾರೆ. ಯಾಕೆಂದ್ರೆ ನಮ್ಮ ತಂದೆ ಕಾಲದಿಂದನೂ ಎಲ್ಲರೂ ಪರಿಚಯ, ಎಲ್ಲರೂ ಗುರುಗಳ ಮಗಳು ಗುರುಗಳ ಮಗಳು ಅಂತ ಒಂದು ರೆಸ್ಪೆಕ್ಟಿಂದ ನನ್ನನ್ನು ಇದು ಮಾಡ್ತಾರೆ ಹೊರತು ಯಾರೂ ಆ ಥರದಲ್ಲಿ ಹೆಲ್ಪಿಂಗ್ ನೇಚರ್ ಯಾರ್ದು ಇಂಡಸ್ಟ್ರಿನೇ ಗೊತ್ತಲ್ಲ ಮೇಡಮ್ ನಿಮಗೆ, ಒಬ್ರಿಗೊಬ್ರಿಗೆ ಯಾರಿಗೂ ಆಗಲ್ಲ.
ಹ್ಞೂ ಅದೇ ಕಾರಣಕ್ಕೆ ಕೇಳಿದ್ದು ನಾನು.
ಆಗಲ್ಲ ಇನ್ the sense ಅವ್ರವ್ರು ಅವ್ರವ್ರ ಇಷ್ಟ. ಕಷ್ಟದಲ್ಲಿ ಒಬ್ರಿಗೆ ಆಗಿರ್ತಾರೆ, ಕಷ್ಟಕ್ಕೆ ಒಬ್ರಿಗೆ ಆಗಿರಲ್ಲ, ಅದನ್ನೆಲ್ಲ ನಮಗೆ ಗೊತ್ತೂ ಆಗಲ್ಲ. ಇವಾಗ ಅಪ್ಪು ಸರ್ ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ನಮ್ಗೇನು ಗೊತ್ತಾಯಿತು, ಏನು ಗೊತ್ತಾಗುತ್ತೆ? ಏನು ಗೊತ್ತಾಗಲ್ಲ. ಅವ್ರು ಹೋದ್ಮೇಲೆ ನಮಗೆ ಗೊತ್ತಾಗಿತ್ತು ಈ ಥರದ್ದೆಲ್ಲ ಮಕ್ಕಳನ್ನ ಇದು ಮಾಡ್ತಿದ್ದಾರೆ, ಆಶ್ರಮ ಇದೆ, ಅದಿದೆ ಇದಿದೆ ಇಷ್ಟೆಲ್ಲ ಮಾ ನಮ್ಗೆ ಅದು ಆಮೇಲೆ ತಾನೇ ಗೊತ್ತಾಗೋದು. ಸೊ
ಹೌದು ಹೌದು. ಆಮೇಲೆ ಇನ್ನೂ ಒಂದು ಗೀತಾ ಮೇಡಮ್ ಅಂದರೆ ಬೆಂಕಿ ಬೆಂಕಿ ಇದ್ದಂಗೆ ಅಂತಾನೆ ಎಲ್ಲ ಕಡೆನೂ ಫೇಮಸ್.
ಅದು ನಿಜ ಮೇಡಮ್. ಯಾಕೆಂದರೆ ನಿಜ ಹೇಳಬೇಕಂದ್ರೆ ಬೆಂಗಳೂರಲ್ಲಿ ಸೊಸೈಟಿಲಿ ಒಂದು ಸಿಂಗಲ್ ಆಗಿ ಓಡಾಡಬೇಕು ಅಂದರೆ ನೀನು ಬೆಂಕಿಯಾಗಿದ್ರೇ ನೀನು ಓಡಾಡೋಕ್ಕೆ ಸಾಧ್ಯ. ಮೆತ್ತಗಿದ್ರೆ ಜನಗಳು ತುಳಿದು ಬಿಡ್ತಾರೆ ಮೇಡಮ್. ನನ್ನ ಗಂಡ ಹೋಗಿ ಇವತ್ತಿಗೆ ಮೂವತ್ತೊಂದು ವರ್ಷ ಆಯಿತು. ಟಿಲ್ ಟುಡೇ ನಾನು ಹೆಂಗೆ ಅಪ್ಪ ನನ್ನನ್ನು ಹೆಂಗೆ ಬೆಳೆಸಿದಾರೋ ಇವತ್ತಿಗೂ ನಾನು ಹಾಗೆ ಬೆಳೀತಾ ಇದ್ದೀನಿ. ರೆಸ್ಪೆಕ್ಟ್ಫುಲ್ಲಾಗಿ, ಸ್ಟ್ರಿಕ್ಟಾಗಿ ನಾನು ಹೆಂಗಿರಬೇಕೋ ನಾನು ಹಂಗೆ ತಗ್ಗಿ ಬಗ್ಗಿ ನಡ್ಕೊಂಡಿದ್ದೀನಿ.
ಇಲ್ಲ, ತುಂಬ ಒಳ್ಳೇದು. ಇದಕ್ಕೆ ನಿಮ್ಮ ಪೇರೆಂಟ್ಸಿಗೆ ನಾವು ಆ ಕ್ರೆಡಿಟನ್ನು ಕೊಡಬೇಕು.
ಹೌದು,
ನಿಮಗೂ ಅಷ್ಟೇ, ಆಮೇಲೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಅಷ್ಟೇ. ಈ ವಯಸ್ಸಲ್ಲೂ ನೀವು ಈ ಒಂದು ಬೆಂಗಳೂರಂಥ ಒಂದು ಈ ಮುಂದುವರಿತಾ ಇರುವಂಥ ಸಿಟಿನಲ್ಲೂ ನೀವು ಒಬ್ಬರೇ ಇವತ್ತು ಗಾಡಿ ಹಾಕ್ಕೊಂಡು ಹೋಗ್ತೀರಾ ಎಲ್ಲ ಕಡೆ, ಎಷ್ಟೊತ್ತಾದ್ರೂ ಎಷ್ಟು ಆ್ಯಕ್ಟಿವಿಟೀಸ್ ಮಾಡ್ತೀರಾ ಅಂದರೆ ಹುಡುಗಾಟ ಹ್ಮ್
ಅದು ನನಗೆ ಛಲ ಮೇಡಮ್, ಛಲ ಛಲ ಬಂದ್ಬಿಟ್ಟಿದೆ ಒಂದು. ಆಮೇಲೆ ನನ್ನ ಮಗ ಸಪೋರ್ಟ್ ಮಾಡ್ತಾನೆ. ನನ್ನ ದೊಡ್ಡ ಮಗ ಅಂತೂ ತುಂಬ ಸಪೋರ್ಟಿವ್ ಆಗಿದ್ದಾನೆ. And he suggest me, he corrects me. ನಾನು ಏನೇ ತಪ್ಪು ಮಾಡಿದ್ರು ಗೊತ್ತಿದ್ದೋ ಗೊತ್ತಿಲ್ಲದೆ ನಾನು ಹಿಂಗಲ್ಲ ಹಿಂಗೆ, ನೀನು ಯಾಕೆ ಹಂಗೆ ಮಾಡಿದೆ, ಸರಿಯಾಗಿ ಮಾಡು ಅನ್ನೋದೊಂದು ಗೈಡ್ ಇದ್ದಾನೆ ನನಗೆ ಅವನು. ಸೊ ಹಾಗಾಗಿ ಛಲದಿಂದ ಬದುಕ್ತಾ ಇದ್ದೀನಿ ಮೇಡಮ್.
ಒಳ್ಳೆಯದು, ಇದು ಲೇಡೀಸ್ಗೆ ಇರಬೇಕು ಏನೋ ಒಂದು ಮೈಂಡ್.
ಯಾರ ಹಂಗಲ್ಲೂ ಇಲ್ಲ, ಎಲ್ಲೂ ಹೋಗಲ್ಲ.
ಹೌದು, ನನಗೆ ಗೊತ್ತು ನಿಮ್ಮ ಬಗ್ಗೆ. ಹಾಗಾಗಿ ನಾನು ಫಸ್ಟ್ ಲೇಡಿ interview ಮಾಡ್ತಿರೋದು ವಿ ಕೆ ಡಿಜಿಟಲ್ ನೀವೇನೆ ನೀವೇನೆ first interview ಮಾಡ್ತಿರೋದು.
Oh, so nice, thank you, thank you so much.
ಸೊ ನಿಮ್ಮ ಸಾಧನೆಯ ಹಾದಿ ಬರೀ ಹೂವಿನ ಹಾಸಿಗೆ ಎಲ್ಲ, ಕಲ್ಲು ಮುಳ್ಳು ಎಲ್ಲಾವುದು ಬಂದಿದೆ. ಎಲ್ಲದನ್ನು ನೀವು ಸಹಿಸಿಕೊಂಡು ಅದರಿಂದ ಸಾಲ್ವ್ ಮಾಡ್ಕೊಂಡು ಪ್ರಾಬ್ಲಮ್ಗಳನ್ನ ಈ ಮಟ್ಟಕ್ಕೆ ಬಂದಿದ್ದೀರಾ. ಈಗ ಜನರಲ್ ಆಗಿ ತಗೊಳ್ಳೋದಾದರೆ ನಿಮ್ಮ ಇಷ್ಟು ವರ್ಷದ ಒಂದು ವ್ಯಕ್ತಿ ಜೀವನದಲ್ಲಿ, ವೈಯಕ್ತಿಕ ಜೀವನದಲ್ಲಿ ತುಂಬ ಮೆಮೊರಬಲ್ ಆಗಿರೋವಂಥದ್ದು ಯಾವುದು?
ಮೆಮೊರೇಬಲ್ ಡೇ ಅಂದರೆ ನನಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಸಿಕ್ಕಿದಾಗ ಮೇಡಮ್. ಲಾಸ್ಟ್ ಇಯರು ನನಗೆ ಅದು ಒಂದು ಪ್ರಶಸ್ತಿ ಸಿಕ್ತು. ತುಂಬ ಅಂದರೆ ನಾನು ಸ್ಟೇಜ್ ಮೇಲೆ ಭಾವುಕಳಾದೆ. ನನ್ನೂ ಗುರುತಿಸಿ ಈ ಥರ ಅವಾರ್ಡ್ ಒಂದು ಸಿಗತ್ತಾ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕೆಂದರೆ ಸರ್ವೀಸು ನಾನು ಏನೇ ಮಾಡಿದ್ರು ನಾನು ಎಲ್ಲೂ ಹೇಳ್ಕೊಳ್ಳಲ್ಲ, ನೋಡಲ್ಲ, ಮಾಡಲ್ಲ, ಎಂಥದ್ದು ಇಲ್ಲ. ನನ್ನ ಫ್ರೆಂಡ್ ಆದಂಥ ಡಾಕ್ಟರ್ ಕೃಷ್ಣ ಅವ್ರು ಕೊಟ್ಟು ನನಗೆ ಸನ್ಮಾನ ಮಾಡಿದ್ರು. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆವಾಗ ತುಂಬಾ ಅಂದರೆ ಮನೆಗೆ ಬಂದು ಅದನ್ನ ನೋಡಿನೂ ನಮ್ಮ ತಂದೆಗೆ ಹೇಳ್ಬಿಟ್ಟು, ಅಪ್ಪ ಇದು ನಿನ್ನಿಂದ ನನಗೆ ಇದು ಸಿಕ್ಕಿದ್ದಪ್ಪ ಅಂತ ಹೇಳಿ ನಾನು ತುಂಬ ಭಾವುಕಳಾಗ್ಬಿಟ್ಟೆ ಮನೇಲಿ.
ಓಕೆ, ಆಮೇಲೆ ನಿಮ್ಗೆ ಯಾವುದಾದ್ರೂ ಒಂದು ಮೊಮೆಂಟಲ್ಲಿ ನಾನು ಈ ಥರ ಮಾಡಬೇಕಿತ್ತು ಆದರೆ ಮಾಡಲಿಲ್ಲ ಅಂತ ರಿಪೆಂಟ್ ಮಾಡ್ಕೊಳ್ಳೋದಾಗಲಿ ಅಥವಾ ಏನಾದರೂ ಇದೆಯಾ ಆ ಥರ? ನಿಮ್ಮ ಡಿಸಿಷನ್ ಬಗ್ಗೆ ನೀವೇನಾದರೂ
ಡಿಸಿ ಆ ಥರದ್ದೇನು ಇದುವರೆಗೂ ಕಂಡು ಬಂದಿಲ್ಲ. ಅಂದರೆ ತಪ್ಪು ಸರಿ ಎಲ್ಲರ ಜೀವನದಲ್ಲೂ ನಡೆದಿ by mistake, by hook or crook ಅದು ಆಗತ್ತೆ ಆಕ್ಸಿಡೆಂಟ್ಲಿ, ಗೊತ್ತಿಲ್ಲದೇನೋ ಅದು ನಡೆದೋಗತ್ತೆ.
ಗೊತ್ತಿದ್ದೋ ಗೊತ್ತಿಲ್ದಲೇನಾ?
ಬಟ್ ಅಯ್ಯೋ ಹಿಂಗೆ ಮಾಡ್ಬೋದಾಗಿತ್ತಲ್ಲ ಅಂತೇನು ನನಗೆ ಇದುವರೆಗೂ ಏನು ಅನಿಸಿಲ್ಲ ಮೇಡಮ್ ಇದುವರೆಗೂ.
ಓಕೆ, ಈಗ ನಿಮ್ಮ ಮುಂದಿನ ಯೋಜನೆಗಳೇನು? ಗೀತಾ ಇವೆಂಟ್ ಮ್ಯಾನೇಜ್ಮೆಂಟಲ್ಲಾಗಲಿ ಅಥವಾ ಏನು ಗೀ ಗೀತಾ ಕ ಲಹರಿ ಕರೋಕೆ ಕ್ಲಬ್ಬಲ್ಲಾಗಲಿ ನಿಮ್ಮ ಮುಂದಿನ ಯೋಜನೆಗಳು ನಮ್ಮ ಸಮಾಜಕ್ಕೆ ಏನೇನಿದೆ?
ನಾನು ಹೇಳೋದು ಇಷ್ಟೇ ಮೇಡಮ್, ಸಮಾಜಕ್ಕೆ ಹೇಳಬೇಕು ಅಂತ ಬಂದರೆ first of all respect your parents. ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ಲರೂ ಹೇಳೋದು ಅದೇನೆ, ನಾನು ಹೇಳ್ತಾ ಇರೋದು ಅದನ್ನೇ. ಯಾಕೆಂದ್ರೆ ಅವ್ರ ಆಶೀರ್ವಾದ ಇದ್ರೇ ನೀವು ಮೆಟ್ಲತ್ತಕ್ಕೆ ಸಾಧ್ಯ, ಇಲ್ಲಾಂದ್ರೆ ನೀವು ಮೆಟ್ಲತ್ತಕ್ಕಾಗಲ್ಲ ಅದು. ಯಾಕೆಂದರೆ ಅವ್ರು ಅಲ್ಲಿಂದ ತಥಾಸ್ತು ಅಂದ್ರೇ ನೀನು ಒಂದು ಮೆಟ್ಲು ಹತ್ತಕ್ಕಾಗೋದು. ಸೊ ನನ್ನ ಯೋಜನೆ ಏನಿದೆ ಆಗಲೇ ಹೇಳಿದೆ, ನಾನೊಂದು ಆಶ್ರಮ ಕಟ್ಟಬೇಕಂತಿದ್ದೀನಿ ಅಂತ. ಸೊ ಟ್ಯಾಲೆಂಟ್ಸ್ ಇರೋರಿಗೆ ಒಂದು ಅವಕಾಶ ಕೊಡೋಣ, ಒಂದು ವೇದಿಕೆಯನ್ನು ಕೊಟ್ಟು ಕಲ್ಪಿಸ್ಕೊಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ನಮ್ಮ ತಂದೆಯವರ ಆಶೀರ್ವಾದ ಇತ್ತು ಅಂದರೆ definitely I do it madam.
Okay ವೀಕ್ಷಕರೇ, ಗಮನದಲ್ಲಿಟ್ಕೊಳ್ಳಿ. ಗೀತಾ ಚಂದ್ರಶೇಖರ್ ಅವರೇ ಈ ಮಾತನ್ನ ದಯವಿಟ್ಟು ಎಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮ್ಮಲ್ಲೂ ನಿಮಗೆ ಗೊತ್ತಿರೋರಲ್ಲೂ ಏನಾದರೂ ಟ್ಯಾಲೆಂಟ್ ಇದೆ ಅಂತ ಕಂಡ್ರೆ ಖಂಡಿತ ನೀವು ಗೀತಾ ಚಂದ್ರಶೇಖರ್ ಮೇಡಮ್ ಅವ್ರನ್ನ ಮುಂದಿನ ದಿನಗಳಲ್ಲಿ ಮೀಟ್ ಮಾಡ್ಬೋದು. ಇದು ನಿಮಗೂ ಒಂದು ಪ್ಲ್ಯಾಟ್ಫಾರ್ಮು, ಅವ್ರಿಗೂ ಒಂದು ಪ್ಲ್ಯಾಟ್ಫಾರ್ಮು, ನಿಮಗೂ ಒಂದು ಅವಕಾಶ, ಅವ್ರಿಗೂ ಒಂದು ರೀತಿ ಹೊಸ ಅವಕಾಶ ಆಗುತ್ತೆ. ದಯವಿಟ್ಟು ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈಗ ನಾವು ಕಾರ್ಯಕ್ರಮದ ಕಡೆಯ ಹಂತಕ್ಕೆ ಬಂದಿದ್ದೇವೆ. ಮೇಡಮ್, ಸೊಸೈಟಿಗೆ, ನಮ್ಮ ವಿ ಕೆ ಡಿಜಿಟಲ್ ನ್ಯೂಸ್ ವೀಕ್ಷಕರಿಗೆ ತಾವೇನಾದರೂ ಮೆಸೇಜ್ ಕೊಡೋದಿದೆಯಾ?
ಏನಂತೀನಿ ಅಂದರೆ ವಿ ಕೆ ನ್ಯೂಸ್ ಪೇ ಬುಕ್ ಇದೆ ಅವ್ರದ್ದೊಂದು ಪತ್ರಿಕೆ ಪತ್ರಿಕೆ ಇದೆ ಅವ್ರದ್ದು. ದಯಮಾಡಿ ಅದನ್ನು ಓದಿ. ನಿಮ್ಮ ಆರ್ಟಿಕಲು ಬೇಕು ಅಂದರೆ ನಮ್ಮನ್ನು ಕನ್ ಕಾಂಟ್ಯಾಕ್ಟ್ ಮಾಡಿ, ನಾವು ಬಂದು ಅದನ್ನು ಆರ್ಟಿಕಲ್ ತೊಗೊಂಡು ಪಬ್ಲಿಷ್ ಮಾಡಿಕೊಡ್ತೀವಿ, ನಿಮಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಏನು ಹೇಳಬೇಕಂದ್ರೆ ಎಲ್ಲರೂ ತಗ್ಗಿ ಬಗ್ಗಿ ನಡೆದು ರೆಸ್ಪೆಕ್ಟ್ಫುಲ್ಲಾಗಿ ಏನು ಮಾಡಬೇಕಂತಿದ್ದೀರ ಛಲದಿಂದ ಮಾಡಿ. ನಾವು ಈ ವಿ ಕೆ ನ್ಯೂಸ್ ಇರೋದೇ ನಿಮಗೋಸ್ಕರನೇ, ನೇರ ದಿಟ್ಟ ನ್ಯೂಸು. ದಯಮಾಡಿ ಎಲ್ಲರೂ ಸಹಕರಿಸಿ ಅಂತ ಕೇಳ್ಕೊತೀನಿ ಮೇಡಮ್.
ಆಮೇಲೆ ಕಟ್ಟ ಕಡೆ ಪ್ರಶ್ನೆ ನನಗಿದನ್ನು ಕೇಳಲೇಬೇಕು ಅನಿಸುತ್ತೆ. ಮಲ್ಲೇಶ್ವರಂನಲ್ಲಿ ಸುಮಾರು ಜನ ಗೊತ್ತು, ಪಾಪ್ಯುಲರು. ಈ ಬೆಂಗಳೂರಲ್ಲಿ ಮಲ್ಲೇಶ್ವರಂ ಹೇಗಂದರೆ ಮಲ್ಲೇಶ್ವರಂ ಬೆಂಗಳೂರಿಗೆ ಹಾರ್ಟ್ ಇದ್ದಂಗೆ. ಈ ಮಲ್ಲೇಶ್ವರಂ ಬಗ್ಗೆ, ಮಲ್ಲೇಶ್ವರಂ ಜನಗಳ ಬಗ್ಗೆ, ಜನಕ್ಕೆ ಅವರು ನೀವೇನಾದರೂ ಹೇಳೋದಿದೆಯಾ?
ಮಲ್ಲೇಶ್ವರಂ ಅಂದ್ರೇ ದೊಡ್ಡ ಖುಷಿ ಮೇಡಮ್. ಇಲ್ಲಿ ಏನಂದರೆ ನೆನ್ನೆನೂ ಮುಗೀತು ಕಡಲೆಕಾಯಿ ಪರಿಷೆ ಅಂತ.
ಹೌದು.
ತುಂಬ ಜನ ಎಲ್ಲೆಲ್ಲಿಂದನೋ ಬರ್ತಾರೆ, ಪರ್ಚೇಸ್ ಮಾಡ್ತಾರೆ, ದೇವ್ರ ಭಕ್ತಿಯಿಂದ ದೀಪ ಹಚ್ತಾರೆ, ಆಮೇಲೆ ಏನೇನು ಬೇಕೋ ಅವರೆಲ್ಲ ತೊಗೊಂಡು ಹೋಗ್ತಾರೆ. ಅಂದರೆ ಒಗ್ಗಟ್ಟಿದೆ ಮೇಡಮ್ ನಮ್ಮ ಮಲ್ಲೇಶ್ವರಮಲ್ಲಿ. ನಮ್ಮದೆಲ್ಲ ಸಂಸ್ಥೆಗಳೇ ಇದೆ ಮಲ್ಲೇಶ್ವರಂ ಸುತ್ತಮುತ್ತ, ಮಲ್ಲೇಶ್ವರಂ ಅಕ್ಕಪಕ್ಕ, ಮಲ್ಲೇಶ್ವರಂ ಬಿಸ್ನೆಸ್ ಅಂತ ಎಲ್ಲ ಒಂದೊಂದು ಗ್ರೂಪ್ಸ್ ಇದೆ. ಆ ಗ್ರೂಪಲ್ಲೂ ಅಷ್ಟೇ ಏನೇ ಸಮ ಏನೇ ಒಂದು ಕಷ್ಟ ಅಂತ ಬರಲಿ ಅಥವಾ ಹುಷಾರಂದಿಲ್ಲ ಅಂತಾಗಲಿ ಅಥವಾ ಏನಾದರೂ ಒಂದು ಇವೆಂಟ್ ಮಾಡ್ತೀವಿ ಅಂತ ಆದರೆ ಎಲ್ಲರೂ ಬರ್ತೀವಿ. ಆ್ಯಂಡ್ ಮಲ್ಲೇಶ್ವರಮಲ್ಲಿ ಮಣಿಪಾಲ್ ಹಾಸ್ಪಿಟ್ಲ್ ಅಂತಿದೆ, ಸೀನಿಯರ್ಸ್ಗೆ ಅಂತಲೇ ಒಂದು ಸರ್ವಿಸ್ ಓರಿಯೆಂಟೆಡ್ ಮಾಡಿದ್ದಾರೆ. ಅಲ್ಲೂ ಅಷ್ಟೇ ನಿಮ್ಗೇನಾದರೂ ಸಡನ್ನಾಗಿ ಒಂದು ಸಮಸ್ಯೆ ಬಂದರೆ ಕಾಲ್ ಮಾಡಿ, ನಾವಿದ್ದೀವಿ ನಿಮ್ಮ ಸರ್ವಿಸ್ಗೆ ಅಂತ ಹೇಳೋ ಅಂಥ ಒಂದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದಾರೆ. ನಾವು ಅದಕ್ಕೆ ಹೋಗಿ ಸ್ಪಂದಿಸಿದ್ದೀವಿ, ಆ ಟ್ರೈನಿಂಗ್ ಅಟೆಂಡ್ ಮಾಡಿದ್ದೀನಿ ನಾನು ಕೂಡ.
ಓ ಸರಿ, ಹಾಂ,
ಸೊ ಮಲ್ಲೇಶ್ವರಂ ಅಂದರೆ ತುಂಬಾ ಖುಷಿ ನನಗೆ.
ತುಂಬ ಸಂತೋಷ ಆಯಿತು. ನೋಡಿ, ಮೊದಲನೇದು ನವೆಂಬರ್ ಮಾಸ ಕನ್ನಡ ರಾಜ್ಯೋತ್ಸವದ್ದು.
ಹೌದು,
ನೀವು ನೋಡಿದ್ರೆ ತೆಲುಗು ಮಾತೃಭಾಷಿಕರು, ಜೊತೆಯಲ್ಲಿ ತಂದೆ ಚಲನಚಿತ್ರ ರಂಗದಲ್ಲಿ ಇದ್ದವರು. ಆದರೂ ನೀವು ಎಷ್ಟು ರಂಗಗಳಲ್ಲಿ ಕೈ ಆಡಿಸಿದ್ದೀರಾ, ಕನ್ನಡ ಹೆಂಗೆ ಫ್ಲೂಯೆಂಟಾಗಿ ಮಾತಾಡ್ತೀರಾ, ಕರ್ನಾಟಕದವ್ರಿಗೆ ಬರಲ್ಲ. ಜೊತೆಗೆ ನೀವೊಂದು ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಎಲ್ಲರ ಹತ್ರ ಹೆಸರು ತಗೊಂಡು ಎಷ್ಟು ಸೋಷಿಯಲ್ ಸರ್ವಿಸ್ ಮಾಡಿ ಮಲ್ಲೇಶ್ವರಂಗೆ ಒಂದು ಮಲ್ಲೇಶ್ವರಂ ಐಕಾನ್ಗಳಲ್ಲಿ ನೀವು ಒಬ್ಬರು. ನಾನಂತೂ ಹೇಳ್ಬೋದು, ಯಾಕೆ ನಾನು ಮಲ್ಲೇಶ್ವರಂನಲ್ಲಿ ಇದ್ದವಳೆ.
ಆ ಥರದ್ದೆಲ್ಲ ಏನಿಲ್ಲ ಮೇಡಮ್. ನನಗೆ ಏನಾಗುತ್ತೋ ನನ್ನ ಕೈಲಾಗಿದ್ದ ಆ ಟೈಮ್ಗೆ ನಾನು ಸರ್ವಿಸ್ ಮಾಡೋಕ್ಕೆ any time anywhere I am ready at Malleshwaram.
ತುಂಬ ಸಂತೋಷ ಆಯಿತು. ಇನ್ನೊಂದು ಕ್ವಶನ್ ಕೇಳಿಬಿಡ್ತೇನೆ, ನಿಮ್ಮ ಅವಾರ್ಡ್ಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಮೇಡಮ್, ನಾನು ಅವಾರ್ಡ್ ತಿಳಿಸಿದ್ದೀನಿ. ನನ್ನ ಸರ್ವಿಸ್ ನೋಡಿ ಒಂದು ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನಿಂದ Realty Book of World Records ಕೊಟ್ಟಿದ್ದಾರೆ, ಮತ್ತು ವಾಜಪೇಯಿ ಅವ್ರದ್ದು, ವಾಟಾಳ್ ನಾಗರಾಜ್ ಅವ್ರದ್ದು ಅವಾರ್ಡ್ ಕೊಟ್ಟಿದ್ದಾರೆ, ಹಾಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಕೊಟ್ಟಿದ್ದಾರೆ.
ಹ್ಞೂ
ಸೊ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನನಗೆ ಒಂದು ಸರ್ಟಿಫಿಕೇಟು, ಅವಾರ್ಡ್ ಎಲ್ಲ ಬೆಸ್ಟ್ ವುಮೆನ್ ಅಂತ ಕೊಟ್ಟಿದ್ದಾರೆ.
ಓಕೆ.
ಸೊ ಹಾಗೆ ಹೇಳ್ತಾ ಹೋದರೆ ವಿವಿಧ ತುಂಬಾ ಕ್ಷೇತ್ರದಿಂದ ಸಿಕ್ಕಿದೆ, ಲಯನ್ಸಿಂದ ಸಿಕ್ಕಿದೆ, ಆಮೇಲೆ ಕೆಲವು ಆರ್ಗನೈಸೇಷನಿಂದ ಗೆಸ್ಟಾಗಿ ಕರೆದಿದ್ದಾರೆ, ಅವ್ರು ಕೂಡ ನನಗೆ ಅವಾರ್ಡ್ಗಳು ಕೊಟ್ಟಿದ್ದಾರೆ.
ಓ ಸರಿ, ಓಕೆ.
ಇಂಥ ಲೇಡಿ, ನೀವು ಹೇಳಿದ್ರಲ್ಲ ಐಕಾನ್ ಲೇಡಿ ಅಂತಲೇ ಗೀತಮ್ಮ ಅಂತ ಹೆಸರಿಟ್ಟು ನನಗೆ they have respected me and given me many more awards like this.
ಹ್ಞೂ Okay, ತುಂಬ ಸಂತೋಷ ಆಯಿತು. ಅವೆಲ್ಲ ನಿಮಗೆ ಸೇರಬೇಕಾದ್ದೆ, ಸಲ್ಲಬೇಕಾದ್ದೇ ಮರ್ಯಾದೆ ನಿಮಗೆ ಸಿಕ್ಕಿದೆ ಅಂತ ಭಾವಿಸ್ತೇನೆ.
ವೀಕ್ಷಕರೇ, ಈಗ ನಾವು ಕಾರ್ಯಕ್ರಮದ ಕಡೆ ಹಂತಕ್ಕೆ ಬಂದಿದ್ದೇವೆ. ಗೀತಾ ಚಂದ್ರಶೇಖರ್ ಮೇಡಮ್ ಅವರು ನಮ್ಮ ಸ್ಟುಡಿಯೋಗೆ ಬಂದು ಸಾಕಷ್ಟು ಮಾಹಿತಿಗಳನ್ನು ನಮಗೆಲ್ಲ ನೀಡಿದ್ದಾರೆ ಮತ್ತು ಅವರ ಸಾಧನೆಯ ಹಾದಿಯನ್ನು ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಅವರ ಒಂದು ಏನು ಆಕ್ಟಿವಿಟೀಸ್ ಇದೆ, ಮುಂದಿನ ಯೋಜನೆಗಳಿವೆ ಮತ್ತು ಅವರ ತಂದೆಯವರ ಬಗ್ಗೆ ಎಲ್ಲ ಎಲ್ಲ ಒಂದು ವಿಷಯಗಳನ್ನು ಒಂದು ತುಂಬ ಚೆನ್ನಾಗಿ ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಅವರಿಗೆ ಗಿ D V K digital news ತಂಡದ ಪರವಾಗಿ ಧನ್ಯವಾದ.
Thank you so much madam. V K news ಚಾನಲ್ಗೆ ನಾನು ಧನ್ಯವಾಗಿರ್ತೀನಿ, ನಾನು ಚಿರಋಣಿಯಾಗಿರ್ತೀನಿ. ಪ್ರಸನ್ನ ಸರ್ಗೆ ಎನಿ ಟೈಮ್ ಸರ್ವಿಸ್ ಮಾಡೋಕ್ಕೂ ನಾನು ಇಷ್ಟಪಡ್ತೀನಿ madam, and I do my best service as a reporter.
Okay, thank you. ವೀಕ್ಷಕರೇ, ನೋಡಿದ್ರಲ್ಲ ಗೀತಾ ಚಂದ್ರಶೇಖರ್ ಮೇಡಮ್ ಅವರ ಸಾಧನೆಯ ಹಾದಿ ಹೇಗಿತ್ತು ಅಂತ. ಇದೇ ರೀತಿ ಸಾಕಷ್ಟು ವಿಭಿನ್ನವಾದ ಕಾರ್ಯಕ್ರಮಗಳೊಂದಿಗೆ, ವಿಭಿನ್ನವಾದ ಇಂಟರ್ವ್ಯೂಗಳೊಂದಿಗೆ ಬರ್ತೇವೆ. ಅಲ್ಲಿವರೆಗೂ ನಿರಂತರವಾಗಿ ನೋಡುತ್ತೀರಿ ವಿ ಕೆ ಡಿಜಿಟಲ್ ನ್ಯೂಸ್. ಇದು ನಮ್ಮ ಚಾನಲ್, ನಿಮ್ಮ ಚಾನಲ್ ಹಾಗೂ ನಮ್ಮೆಲ್ಲರ ಚಾನಲ್. ಇದು ಜನಪರ ಚಾನಲ್. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಧನ್ಯವಾದ.
ನಮಸ್ಕಾರ.
ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.